ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ಬೆಳಗ್ಗೆಲಿಂದನೇ ಇವತ್ತಿನ ವ್ಲಾಗ್ ಕಂಟಿನ್ಯೂ ಶುರು ಮಾಡಬೇಕಂತ ಅಂದ್ಕೊಂಡಿದ್ದೆ. ಇವತ್ತಿನ ವ್ಲಾಗಲ್ಲಿ ಏನು ತೋರ್ಸೋಕ್ಕಾಗುತ್ತೋ ನಾನು ಆದಷ್ಟನ್ನು ನಿಮ್ಗೆ ಶೇರ್ ಮಾಡ್ಕೋತಾ ಹೋಗ್ತೀನಿ. ಇವತ್ತು ಅಮಾವಾಸ್ಯೆ. ಬೆಳಗ್ಗೆ ನಮ್ಮದು ಆಲ್ರೆಡಿ ಎಲ್ಲ ಕೆಲಸಗಳು, ಬೆಳಗ್ಗಿನ ಕೆಲಸಗಳು ಮುಗಿದಿವೆ, ಹಾಗೆ ಪೂಜೆನೂ ಮುಗ್ದಿವೆ ನಮ್ಮದು. ಇವತ್ತು ಅಮಾವಾಸ್ಯೆ, ಸ್ವಲ್ಪ ಪೂಜೆ ಜಲ್ದಿನೇ ಆಗಿದೆ. ನಮ್ಗೆ ದಿನಾಲೂ ಜಲ್ದಿನೇ ಆಗುತ್ತೆ, ಬಟ್ ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಇದಕ್ಕೂ ಜಲ್ದಿನೇ ಆಗಿದೆ. ಇಲ್ಲಿ ಲೈಟ್ ಇಲ್ಲ, ದೇವ್ರ ಮನೆಯಲ್ಲಿ ಬೆಳಕಾಗಲ್ಲ ಅದು, ಅದಕ್ಕಾಗಿ ಇಷ್ಟೇ ಕಾಣಿಸುತ್ತೆ ನೋಡ್ರಿ. ನಮ್ಮ ದೇವ್ರ ಮನೆ, ದೇವ್ರ ಫೋಟೋಗಳು ಎರಡೇ ಎರಡು ಇಷ್ಟೇ. ನಮ್ಮ ಪುಟ್ಟ ದೇವ್ರ ಮನೆ, ಅದೇ ನಮ್ಮದು ದೇವಸ್ಥಾನ, ಪುಟ್ಟ ದೇವಸ್ಥಾನ ಇದ್ದಂಗೆ. ಮತ್ತು ಹಾಗೆ ಇವತ್ತು ನಮ್ಮ ಮಿಷನ್, ಬಟ್ಟೆ ಹೊಲಿಯೋ ಮಿಷನ್ ಐತಲ್ಲ, ಅದಕ್ಕೂ ಸಹ ನಾವು ಪೂಜೆ ಮಾಡ್ತೀವಿ. ಯಾಕಂದರೆ ಅಮಾವಾಸ್ಯೆ ದಿನ ನಾವು ಅದಕ್ಕೆ ಪೂಜೆ ಮಾಡ್ತಾ ಬಂದೀವಿ ಮಿಷನ್ಗೆ. ನೋಡ್ರಿ, ಈ ರೀತಿಯಾಗಿ ಹೂವನ್ನು ಇಟ್ಬಿಟ್ಟು ಪೂಜೆ ಮಾಡೀವಿ. ನೀವು ಇದೇ ರೀತಿ ಪೂಜೆ ಮಾಡ್ತೀರೇನು? ನಾನಂತರೂ ಈ ರೀತಿಯಾಗಿ ಪೂಜೆ ಮಾಡ್ತೀವಿ ನೋಡ್ರಿ. ಪ್ರತಿ ಅಮಾವಾಸ್ಯೆಗೂ ನಾವು ಬಟ್ಟೆ ಹೊಲಿಯೋ ಮಿಷನ್ನು ಮತ್ತು ಬೇರೆ ಏನಾದರೂ ಮಿಷನ್ನು, ಗಾಡಿ ಇಂಥವೆಲ್ಲದನ್ನು ಪೂಜೆ ಮಾಡ್ತೀವಿ ನಾವು. ಅಮಾವಾಸ್ಯೆ ದಿನ ಮಾತ್ರ ನಾವು ಮಿಷನಿಗೆ ಕುಂದ್ರಂಗಿಲ್ಲ, ಪೂಜೆ ಮಾಡಿರ್ತೀವಲ್ಲ, ಹಾಗಾಗಿ ಮಿಷನಿಗೆ ಒಟ್ಟ ಕೂಡಂಗಿಲ್ಲ. ಏನಾದರೂ ಕಟ್ ಮಾಡೋ ಇದ್ರೆ ಕಟ್ ಮಾಡ್ಕೋತೀನಿ, ಮಿಷನ್ಗೆ ಮಾತ್ರ ಕುಂದ್ರಂಗಿಲ್ಲ. ಈಗ ಟೈಮ್ ಬಂದುಬಿಟ್ಟು 8:30 ಆಗಿಬಿಟ್ಟಿದೆ. 8:30 ಆಗ್ಯದ. ಬೆಳಗಿನ ಟಿಫಿನ್ ಕೂಡ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಇವತ್ತು ಅವಲಕ್ಕಿ ಮಾಡಬೇಕು ಅಂದ್ಕೊಂಡಿನಿ. ಅವಲಕ್ಕಿ ನೆನೆಸಿಟ್ಕೊಂಡಿನಿ. ಎಲ್ಲ ಅದಕ್ಕೆ ಬೇಕಾಗಿರೋದು ಎಲ್ಲದನ್ನು ಈರುಳ್ಳಿ, ಟೊಮೆಟೊ, ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾ ಮಾಡ್ಬೇಕು ಅದನ್ನು ಈಗ. ಯಾಕಂದ್ರೆ ಫಸ್ಟು ಬಟ್ಟೆ ಒಗ್ದಾಕಿ ಬಂದ್ಬಿಡ್ಬೇಕು. ಯಾಕಂದ್ರೆ ಮೋಡ ತುಂಬಾ ಮೋಡ ಐತಿ, ಬಿಸಿಲೇ ಇಲ್ಲ, ಬಟ್ಟೆ ಬೇಗ ಒಣಗೋದೇ ಇಲ್ಲ. ಅದಕ್ಕಾಗಿ ಬಟ್ಟೆ ಒಗ್ದಾಕಿ ಬಿಟ್ಟು ಬಂದು ಆಮೇಲೆ ಅಡುಗೆ ಮನೆ ಕೆಲಸ ಮಾಡಿಬಿಟ್ರೆ ಬಟ್ಟೆನೂ ಸಾಯಂಕಾಲ ಅನ್ನೋದ್ರೊಳಗೆ ಹಾರ್ಕೊಳ್ತಾವೆ, ಒಣಕೊಳ್ತಾವೆ. ಹಾಗಾಗಿ ಫಸ್ಟ್ ಬಟ್ಟೆ ಒಗ್ದು ಹಾಕಿ ಬಂದುಬಿಟ್ಟು ಆಮೇಲೆ ಅಡುಗೆ ಮನೆ ಕೆಲಸನ ನಾನು ಶುರು ಮಾಡ್ತೀನಿ. ಇವತ್ತು ಎದಕ್ಕೆ ಲೇಟ್ ಆಯಿತು ಇಷ್ಟು ಅಂದ್ರೆ, ನಿನ್ನೆ ನಮ್ಮ ಅಪ್ಪ ಅಮ್ಮರ ಮನೆಯಲ್ಲಿ ಲಕ್ಷ್ಮೀ ಪೂಜೆ ಮಾಡೋದಿತ್ತು, ಅಲ್ಲಿಗೆ ಹೋಗಿದ್ವಿ. ಅಲ್ಲೇ ಬಗ್ಲಾಗೆ, ದೂರ ಏನಲ್ಲ. ಆದ್ರೆ ಬೆಳಗ್ಗೆ ಅಲ್ಲೇ ಇದ್ದು ಸ್ವಲ್ಪ ಎದ್ದು ಟೀ ಎಲ್ಲ ಕುಡ್ಕೊಂಡು ಬರೋಷ್ಟ್ರಾಗ ಸ್ವಲ್ಪ ಲೇಟ್ ಆಯಿತು. ದಿನ ಅಂತೂ ಹೋಗಿ ಕುಂದ್ರಕ್ಕಾಗಂಗಿಲ್ಲ, ಬಂದೀನಿ. ಇವತ್ತು ಲೇಟ್ ಆದರೂ ನಡೆಯುತ್ತೆ ಅಂತ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದೆ ಅಲ್ಲೇ. ಆಮೇಲೆ ಬಂದೆ. ಬಂದು ಸ್ನಾನ ಮಾಡಿಕೊಂಡು ಅಷ್ಟು ಮಾಡೋದ್ರಾಗ ಸ್ವಲ್ಪ ಲೇಟ್ ಆಯಿತು. ಮತ್ತು ನಾನು ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಬಟ್ಟೆ ಎಲ್ಲ ಒಗ್ದಾಕಿ ಬಂದುಬಿಟ್ಟು ಅಡುಗೆ ಮನೆಯಲ್ಲಿ ಟಿಫಿನ್ ಮಾಡಿ ಆಮೇಲೆ ಕಂಟಿನ್ಯೂ ಮಾಡ್ತೀನಿ.
ಬರ್ರಿ ಎಲ್ಲರೂ ನಾಷ್ಟ ಮಾಡೋಣ. ನಾವು ಇವಾಗ ತನ ಬಟ್ಟೆ ಎಲ್ಲ ಒಗ್ದಾಕೊಂಡು ಬಂದು ಈಗ ನಾಷ್ಟ ಮಾಡೋಕೆ ಶುರು ಮಾಡ್ಕೊಂಡಿವಿ. ಬಿಸಿ ಬಿಸಿ ಅವಲಕ್ಕಿ ಅದಾವು, ತಿಂದು ಬಿಡ್ತೀವಿ. ಬಿಸಿ ಇದ್ದಾಗನ ಸೊ ಒಂದು ತುತ್ತು ಹೆಚ್ಚಿಗೆ ಹೋಗುತ್ತಂತಾರ. ಇವತ್ತೇನಾದರೂ ನಾಷ್ಟ ಮಾಡಬೇಕು ಅಂದ್ಕೊಂಡ್ವಿ. ದೋಸೆಗಾರು ಇಲ್ಲ ಪಡ್ಡಿಗಾದ್ರೂ ಹಾಕ್ಬೇಕು ಅಂದ್ಕೊಂಡ್ವಿ. ಆದರೆ ನಮ್ಮ ನಿನ್ನೆ ಲಕ್ಷ್ಮೀ ಪೂಜೆ ಮಾಡಿದ್ರಲ್ಲ, ಬರೋಕೆ ಲೇಟ್ ಆಗುತ್ತೆ ಬಿಡು ಬೇಡ ಅಂತೇಳಿ ನಾನೇ ಬಿಟ್ಟೆ. ಇವತ್ತು ಅಮಾವಾಸ್ಯೆ, ನೀವೆಲ್ಲರೂ ಏನು ಮಾಡೀರಿ ಮನೆಯೊಳಗೆ, ಏನು ನಾಷ್ಟ ಮಾಡಿದ್ರಿ? ನಾವಂತರೂ ತಾಯಿ ಮಗ ಇಬ್ಬರು ಅವಲಕ್ಕಿ ಮಾಡ್ಕೊಂಡು ತಿನ್ನಕತ್ತೀವಿ. ನಮ್ಮ ಮನೆಯವ್ರು ಇನ್ನೂ ಅಂಗಡಿಗೆ ಹೋಗ್ಯಾರ. ಟೈಮ್ ಅಲ್ಲ 10 ಗಂಟೆ ಆಗಿ ಬಂತು, ಅವ್ರು ಇನ್ನೂ ಬಂದಿಲ್ಲ. ನಂಗೆ ನೋಡಿದ್ರೆ ಅಷ್ಟು ತಡ್ಕೊಳಕ್ಕಾಗ್ತಿಲ್ಲ, ಊಟ ಮಾಡಕತ್ಬಿಟ್ಟಿವಿ. ನೋಡ್ರಿ ಫ್ರೆಂಡ್ಸ್, ಈ ರೀತಿ ಇರುವೆಗಳು ತತ್ತಿ ಇಟ್ಕೊಂಡು ಕರಿ ಇರುವೆಗಳು ಬಂದರೆ ಮನೆಯಲ್ಲಿ ಶುಭ ಸಂಕೇತ ಅಂತ ಹೇಳ್ತಾರೆ. ಮನೆಯಲ್ಲಿ ಏನಾದರೂ ಶುಭ ಕಾರ್ಯಗಳು ನಡೆಯುತ್ತವೆ ಅಂತ ಅರ್ಥ ಹಿರಿಯರೆಲ್ಲ ಹೇಳ್ತಾರೆ. ಈ ರೀತಿ ಬಂದಾಗ ಇದಕ್ಕೇನು ಮಾಡಬೇಕು ಅಂತಂದರೆ, ಈಗ ಊದಿನ ಕಡ್ಡಿ ತಗೊಂಡು ಹಿಂಗೆ ಬೆಳಗ್ಗೆ ಹೀಗೆ ಹೋಗ್ರಪ್ಪ, ನಮ್ಮ ಮನೆಯಲ್ಲಿ ಶುಭ ಕಾರ್ಯ ಇದ್ದಾಗ ಬನ್ನಿ ಅಂತ ಹೇಳ್ಬಿಟ್ಟು ಊದಿನ ಕಡ್ಡಿ ಬೆಳಗ್ತಾರೆ. ಆಗ ಅದು ಒಂದು 5-10 ನಿಮಿಷಕ್ಕೆ ಇರುವೆ ಎಲ್ಲ ಹೊರಟೋಗ್ತಾವು. ಆದ್ರೆ ಯಾವುದೇ ಕಾರಣಕ್ಕೂ ಕಸಬರಗಿಂತ್ರ ಯಾವತ್ತಿಗೂ ಈ ರೀತಿ ಇರುವೆಗಳು ಬಂದಾಗ ಕಸಬರಗಿಲಿಂತ್ರ ದಯವಿಟ್ಟು ಬಳಿಬೇಡಿ. ಕೆಂಪು ಇರುವೆಗಳು ಮುಕ್ಕಿದ್ರೆ ಬೇಕಿದ್ರೆ ನೀವು ಅವು ಡೇಂಜರು ಹೊರಗೆ ಹಾಕ್ಬೋದು. ಆದರೆ ಈ ರೀತಿ ಮೊಟ್ಟೆಗಳನ್ನು ಇಟ್ಕೊಂಡು ಬಂದರೆ ಹಿಂದೆ ತತ್ತಿ ಅಂತಾರೆ, ಈ ರೀತಿ ಬಂದರೆ ಮಾತ್ರ ಕಸಬರಗಿ ತೊಗೊಂಡು ದಬ್ಬಬೇಡಿ. ದಯವಿಟ್ಟು ಊದಿನ ಕಡ್ಡಿ ಬೆಳಗಿ ನಮ್ಮ ಮನೇಲಿ ಕಾರ್ಯ ಇದ್ದಾಗ ಬರ್ರಿ ಅಂತ ಹೇಳ್ಬಿಟ್ಟು ಊದಿನ ಕಡ್ಡಿ ಬೆಳಗ್ರಿ. ಒಂದು 5-10 ನಿಮಿಷಕ್ಕೆ ಹೊರಟೋಗುತ್ತವ ಇರುವೆ. ಇದು ಒಂದು ಶುಭ ಸಂಕೇತ. ನಿಮ್ಮ ಮನೇಲೂ ಇದೇ ರೀತಿ ಬಂದರೆ ಹಿಂಗೆ ಮಾಡಿರಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತು ಅಮಾವಾಸ್ಯೆ. ಇವತ್ತು ದಿನ ನಂದು ಈ ರೀತಿ ಇತ್ತು. ಇನ್ನೂ ಕಂಟಿನ್ಯೂ ಮಾಡಬೇಕಾದ್ರೆ ತುಂಬಾ ಕೆಲಸಗಳಿವೆ. ನಾವು ಮನೆ ಕಟ್ತಾ ಇದ್ದೀವಿ, ಹೊಸದು ಕಟ್ಟಿಸ್ತಾ ಇದ್ದೀವಿ. ಅದಕ್ಕೋಸ್ಕರ ಅಲ್ಲಿ ನೀರು ಹೊಡೆಯೋದು ಅದು ಕೆಲಸ ಐತಿ, ತುಂಬಾ ಕೆಲಸ ಐತಿ. ಹಾಗಾಗಿ ಅಲ್ಲೇನು ಹೋಗಬೇಕು, ವಿಡಿಯೋ ಮಾಡೋಕೆ ನನಗಾಗ್ತಾಯಿಲ್ಲ. ಇವತ್ತಿನ ಅಮಾವಾಸ್ಯೆ ಅಂದರೆ ನಾವು ಇವತ್ತು ಅಮಾವಾಸ್ಯೆ ಅಲ್ಲ, ಬೆಳಗ್ಗೆ ಹೊತ್ತು ಪೂಜೆ ಮಾಡ್ತೀವಿ. ಪೂಜೆ ಆದಮೇಲೆ ಹೊಸ್ಲುಗಡೆ ಬಂದು ಹೊಸ್ಲಿಗೆ ಇರ್ತಲ್ಲ ನಮ್ಮದು ಮೇನ್ ಡೋರ್ ಏನಿರುತ್ತೋ ಅಲ್ಲಿ ಏನು ಮಾಡ್ಬೇಕಪ್ಪ ಅಂತಂದರೆ ಒಂದು ಲಿಂಬೆಹಣ್ಣನ್ನು ತೊಗೊಂಡು ಹೊಸ್ಲೆ ಮೇಲಿಟ್ಟು ಚಾಕುಲಿಂದ ಹೋಳು ಮಾಡಬೇಕು. ಹೋಳು ಮಾಡಿ ಎರಡು ಭಾಗ ಮಾಡಿದ ಮೇಲೆ ಅವೆರಡೂ ಭಾಗಕ್ಕೂ ಅರಿಶಿನ ಕುಂಕುಮನೂ ಹಚ್ಚಬೇಕು. ಹಚ್ಚಿ ಆ ಕಡೆ ಒಂದು ಈ ಕಡೆ ಒಂದು ಹೊಸ್ಲಿಗೆ ಇಟ್ಟರೆ ಅಮಾವಾಸ್ಯೆ ದಿನ ಪ್ರತಿ ಅಮಾವಾಸ್ಯೆನೂ ದಿನ ತಪ್ಪದೆ ಈ ರೀತಿ ಮಾಡಿ. ಯಾವುದೇ ದುಷ್ಟಶಕ್ತಿನೂ ನಮ್ಮ ಮನೆ ಒಳಗೆ ಉಳ್ಕೊಳಂಗಿಲ್ಲ. ಅದು ಲಿಂಬೆಹಣ್ಣು ನಮ್ಗೆ ದುಷ್ಟಶಕ್ತಿನ ಬರೋದಕ್ಕೆ ಬಿಡಂಗಿಲ್ಲ. ಅದೇ ರೀತಿ ಪ್ರತಿ ಅಮಾವಾಸ್ಯೆಗೂ ನೀವು ಮನೆಯಲ್ಲಿ ಲಿಂಬೆಹಣ್ಣಿಟ್ಟು ಪೂಜೆ ಮಾಡಿ ಅದನ್ನು ನೀವು ಹೊರಗಡೆ ಹೋದಾಗ ನಿಮ್ಮ ಜೇಬಲ್ಲಿ ಅಥವಾ ಹೆಣ್ಮಕ್ಳು ತಮ್ಮ ಕರ್ಚೀಪಲ್ಲಿ ಪರ್ಸಲ್ಲಿ ಇಟ್ಕೊಂಡು ಹೋಗ್ರಿ. ಆವತ್ತಿನ ದಿನ ಅಮಾವಾಸ್ಯೆ ದಿನ ಎಲ್ಲಾದರೂ ಹೋಗ್ಬೇಕಂತಂದರೆ ಲಿಂಬೆಹಣ್ಣು ಮನೆಯಲ್ಲಿ ಇಟ್ಟು ಪೂಜೆ ಮಾಡಿರ್ತೀರಲ್ಲ, ಅದು ಲಿಂಬೆಹಣ್ಣನ್ನ ತೊಗೊಂಡೋಗಿ ಆದ ತಾಯಿನೇ ನಮ್ಗೆ ಎಲ್ಲದನ್ನು ಏನೇ ಕಷ್ಟ ಬಂದರೂ ನಮ್ಗೆ ಪಾರು ಮಾಡಿ ವಾಪಸ್ ಕರ್ಕೊಂಬರ್ತಾಳೆ. ಅದು ಆ ರೀತಿ ನನ್ನ ನಂಬಿಕೆ ಐತಿ. ನಾನು ನಮ್ಮ ಮನೆಯವ್ರು ಎಲ್ಲಾದರೂ ಹೋದ್ರೂ ನಾನು ಶುಕ್ರವಾರ ದಿವಸನೂ ಲಿಂಬೆಹಣ್ಣು ಪೂಜೆ ಮಾಡಿರ್ತೀನಿ, ಅಮಾವಾಸ್ಯೆ ದಿನವೂ ಮಾಡಿರ್ತೀವಿ, ಕೊಟ್ಟು ಕಳಿಸಿರ್ತೀವಿ ನಾವು ಎಲ್ಲಾದರೂ ಹೋದ್ರೆ. ನಿಮಗೂ ಇದು ಮಾಡಿ ನೋಡಿರಿ, ನಿಮ್ಗೆ ಒಳ್ಳೇದು ಅನ್ನಿಸ್ತಂದ್ರೆ ನೀವು ಕಂಟಿನ್ಯೂ ಮಾಡಿ, ಇಲ್ಲಾಂದರೆ ಬಿಟ್ಬಿಡಿ, ಪರವಾಗಿಲ್ಲ. ಅವ್ರವ್ರ ನಂಬಿಕೆ ಮೇಲೆ ಹೋಗುತ್ತದು. ನನಗಂತೂ ನಂಬಿಕೆ ಐತಿ, ನಾನು ಹೇಳ್ಕೊಂಡೆ. ನಿಮಗೆ ನಂಬಿಕೆ ಇದ್ದರೆ ನೀವು ಮಾಡಿರಿ, ಬಿಟ್ಟರೂ ಬೇಜಾರೇನಿಲ್ಲ. ಏಕಂದ್ರೆ ಮಾಟ ಮದ್ದು ಅದು ಇದು ಮಾಡಿಸೋದು ಅಂತಲೇ ಹೋಗ್ತೀವಿ, ಆದರೆ ಆವಾಗಿನ ಪೂರ್ತಕ ನಮಗದು ಒಳ್ಳೇದು ಅನಿಸ್ಬೋದು. ಆದರೆ ನಾವೇನು ಇನ್ನೊಬ್ಬರಿಗೆ ಕೆಟ್ಟದನ್ನು ಮಾಡಿಸಿರ್ತೀವಿ, ಅದು ಉಲ್ಟಾ ಹೊಡಿತು ಅಂತಂದ್ರೆ ಅದು ನಮ್ಮ ಸಾಯೋವರೆಗೂ ನಮ್ಗೆ ಕೆಟ್ಟದನ್ನೇ ಆಗ್ತಾ ಇರುತ್ತೆ. ಯಾವತ್ತಿಗೂ ನಿಮ್ಗೆಲ್ರಿಗೂ ಕೈ ಮುಗಿದು ಕೇಳ್ಕೊತೀನಿ, ಯಾರಿಗೂ ಆಗಲಿ ಯಾರೇ ಆಗಲಿ ಎಂಥ ಶತ್ರುಗಳಾದ್ರೂ ಅವರಿಗೆ ಮಾಟ ಮದ್ದು ಮಾಡಿಸೋದಾಗಲಿ ಏನೇ ಆಗಲಿ ಮಾತ್ರ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಕೈಲಾದ್ರೆ ಅವ್ರಿಗೆ ಒಳ್ಳೇದು ಮಾಡಬೇಕಾ ಮಾಡಿ, ಇಲ್ಲ ಕೈ ಬಿಟ್ಬಿಡಿ. ಮಾಟ ಮದ್ದು ಮಾತ್ರ ಮಾಡಿಸೋದಕ್ಕೆ ಹೋಗಬೇಡಿ. ಯಾಕಂದ್ರೆ ಮಾಟ ಮದ್ದದ ಕಡೆ ನೀವು ಹೋಗಬೇಡಿ. ದೇವ್ರನ್ನ ನಂಬಿ ದೇವ್ರ ಕಡೆ ಹೋಗಿ, ಆ ತಾಯಿನ ನಂಬಿ, ಆ ಶಿವನ್ನ ನಂಬಿ ಆ ದೇವ್ರ ಕಡೆ ನೀವು ಮೊರೆ ಹೋದಾಗ ದೇವ್ರು ನಿಮ್ಮ ಕಷ್ಟನೆಲ್ಲ ಪರಿಹಾರ ಮಾಡ್ತಾನೆ, ಆ ದೇವರೇ ನಿಮ್ಗೆ ಒಳ್ಳೇದು ಮಾಡ್ತಾನೆ. ಅದು ಬಿಟ್ಟು ನಮ್ಗೆ ಒಳ್ಳೇದಾಗಲಿಲ್ಲ, ಅವರಿಂದ ನಮ್ಗೆ ಇದಾಯ್ತು, ಅವ್ರು ನಮ್ಮ ಮಾತು ಕೇಳಬೇಕು, ಅವರು ನಮ್ಮ ಮಾತು ಕೇಳೋ ಹಾಗೆ ಮಾಡಿಕೊಡಿ ನೀವು ಅಂಥೇಳಿ ಹೋಗ್ತಾರೆ ಎಷ್ಟೋ ಜನ. ಆ ರೀತಿದ್ದು ಆ ತಪ್ಪು ಯಾವತ್ತೂ ಮಾಡೋಕೆ ಹೋಗಬೇಡಿ. ಯಾರ ವಶೀಕರಣನೂ ಮಾಡೋಕೆ ಹೋಗಬೇಡಿ. ಅದು ಭಾಳ ದಿನ ಇರೋದಿಲ್ಲ, ಅದು ಕ್ಷಣ ಮಾತ್ರ ಇರುತ್ತೆ. ಆದ್ರೆ ಅದು ಮಾಡ್ಸಿದ್ದು ಏನಿರುತ್ತೆ ಅದೆಲ್ಲವೂ ನಮ್ಗೆ ಮುಂದೆ ನಮ್ಗೆ ನಮ್ಮ ಜೀವನಕ್ಕೆ ಮುಂದೆ ನಮಗೆ ಅನುಭವ ಆಗುತ್ತದು. ದಯವಿಟ್ಟು ಬೇಡ, ಏನೂ ಬೇಡ. ದೇವ್ರನ್ನ ನಂಬಿ ದೇವ್ರನ್ನ ಮೊರೆ ಹೋಗಿ ದೇವ್ರ ಹತ್ರ ನಿಮ್ಮ ಕಷ್ಟನ ಹೇಳ್ಕೊಳ್ಳಿ. ದೇವ್ರು ನಿಮ್ಮ ಕಷ್ಟನೆಲ್ಲ ಪರಿಹಾರ ಮಾಡ್ತಾನೆ. ದಯವಿಟ್ಟು ಮಾಟ ಮಾತ್ರ ಮಾಡ್ಸೋಕೆ ಹೋಗಬೇಡಿ ಯಾರಿಗೂ. ದೇವ್ರನ್ನ ನಂಬಿ ದೇವರಿಂದನೇ ನಮಗೆಲ್ಲ ಆಗೋದು. ಭಗವಂತನ ಮುಂದೆ ಯಾವುದೇ ಮಾಟ ಮದ್ದು ಯಾವುದು ನಡೆಯೋದಿಲ್ಲ. ಇದನ್ನು ಮಾತ್ರ ನೆನಪು ಮೇಲೆ ಇಟ್ಕೊಳ್ಳಿ. ಇಷ್ಟು ಹೇಳ್ತಾ ಇವತ್ತಿನ ನನ್ನ ವೀಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ ರೀ. ಹಾಗೆ ಹಾಗೆ ಒಂದು ಒಗಟನ್ನು ಕೇಳಿದ್ದೆ ಹೋದ ಸರ್ತಿ ನಾನು ವಿಡಿಯೋದಲ್ಲಿ. ಏನಪ್ಪ ಅಂತಂದರೆ, ಒಂದು ದೊಡ್ಡದಾದಂಥ ಒಂದು ಹಸಿರು ಕೋಟೆ, ಹಸಿರು ಕೋಟೆ ಒಳಗಡೆ ಬಿಳಿ ಕೋಟೆ, ಬಿಳಿ ಕೋಟೆ ಒಳಗಡೆ ಒಂದು ಕೆಂಪು ಕೋಟೆ, ಕೆಂಪು ಕೋಟೆಯಲ್ಲಿ ಕಪ್ಪು ಬಟ್ಟೆಯನ್ನು ಹಾಕ್ಕೊಂಡು ಸೈನಿಕರು ಓಡಾಡ್ಕೊಂಡಿರ್ತಾರೆ, ಏನದು ಅಂತ ಕೇಳಿದ್ದೆ. ಅದಕ್ಕೆ ಆನ್ಸರು ಕಮೆಂಟಲ್ಲಿ ತಿಳಿಸಿದ್ದಾರೆ ಒಂದು ಇಬ್ಬರು ಮೂರು ಮಂದಿ. ಅದಕ್ಕೆ ಏನಪ್ಪ ಅಂತಂದರೆ ಆನ್ಸರು ಒಂದು ಹಣ್ಣಿನ ಹೆಸರು ಕಲ್ಲಂಗಡಿ, ಹಣ್ಣಿನ ಹೆಸರು ಕಲ್ಲಂಗಡಿ, ಆನ್ಸರು ಕಲ್ಲಂಗಡಿ. ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ ಜಾಸ್ತಿ. ಮತ್ತು ಇವತ್ತಿನ ಇನ್ನೊಂದು ಒಗಟು ಏನಂದ್ರೆ, ಸ್ವಲ್ಪ ಜೋಕ್ ಇದು, ಸ್ವಲ್ಪ ಜೋಕಾಗಿರಲಿ ಅಂತ ಈ ಒಗಟನ್ನು ನಾನು ತೊಗೊಂಡಿದ್ದೀನಿ. ಕುತ್ತಿಗೆ ಇದೆ ತಲೆ ಇಲ್ಲ, ಕುತ್ತಿಗೆ ಇದೆ ತಲೆ ಇಲ್ಲ, ಏನದು? ಯೋಚನೆ ಮಾಡಿ, ಯೋಚನೆ ಮಾಡಿ ಕಮೆಂಟ್ ಒಳಗೆ ತಿಳಿಸಿ. ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.